ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ 5 ಗಂಟೆ ಆಗಿ 20 ನಿಮಿಷ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ತಕ್ಕೊಂಡು ಈಗ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನೀರು ಕಾಸಕ್ಕಿಡಾಕಂತೀನಿ ನೋಡ್ರಿ. ನೀರು ಕಾಸ್ಕೊಂಡು ಕುಡಿಬೇಕಂತ ಹೇಳಿ. ಅಂದರೆ ಡೈಲಿ ರುಟೀನ್ ಇದು ಅಂತೂ. ಬೆಳಗ್ಗೆ ಎದ್ದ ಕೂಡಲೇ ಇದನ್ನ ಕೆಲಸ ಮಾಡಿಬಿಟ್ರೆ ಮುಂದಿನ ಕೆಲಸ ಎಲ್ಲ ಸ್ಟಾರ್ಟ್ ಆಗ್ತಾವೆ. ಹಿಂಗಾಗಿ ನೀರು ಕಾಸಕ್ಕಿಟ್ಟು ಸ್ವಲ್ಪ ಡಬ್ಬಿ ಒಳಗೆ ಉಪ್ಪು ಖಾಲಿ ಆಗಿತ್ತು, ಅಂದ್ರೆ ನಿನ್ನೆ ತಂದಿಟ್ಟಿದ್ದು, ಅದಕ್ಕೆ ಡಬ್ಬಿಗೂ ಹಾಕಿಟ್ರಾಯ್ತಂತ ಅದನ್ನು ಹಾಕಿಟ್ಬಿಟ್ಟು ಈಗ ಬಿಸಿನೀರು ಕಾಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಬಿಸಿನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತೊಂದು ದಿವಸ ಸ್ವಲ್ಪ ಸಿಂಪಲ್ಲಾಗಿ ಯೋಗನ ಶೇರ್ ಮಾಡ್ಕೊತೀನಿ. ಅಂದ್ರೆ ಎರಡು ಮೂರು ಸ್ಟೆಪ್ ಇರುತ್ತೆ ರೀ ಅದು. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆ ವಾಮಪ್ಪ, ಆಮೇಲೆ ಕುಂತ್ಬಿಟ್ಟು ಎಕ್ಸಸೈಸ್ ನಿನ್ನೆ ತೋರಿಸಿದ್ದು. ಇವತ್ತು ಫುಲ್ಲ ಮನೆಗೆ ಬಿಟ್ಟು ಅಂದ್ರೆ ಒಂದು ಬೆಡ್ಶೀಟ್ ಹಾಸ್ಕೊಂಡು ಈ ರೀತಿ ಮನ್ಕೊಂಡ್ಬಿಟ್ಟು ಯಾವ ರೀತಿ ಎಕ್ಸಸೈಸ್ ಮಾಡ್ಬೋದು ಅಂದರೆ ಯೋಗ ಮಾಡ್ಬೋದು ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಯಾರಿಗೆಲ್ಲ ಇಷ್ಟ ಆಗ್ಲಿಕ್ಕಂದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ಇವತ್ತೊಂದು ದಿವಸ ಸಿಂಪಲ್ಲಾಗಿ ಶೇರ್ ಮಾಡ್ಕೊತೀನಿ. ಅಂದ್ರೆ ಆಲ್ರೆಡಿ ನಾನು ವಿಡಿಯೋ ಮಾಡಿ ಇಟ್ಟಿದ್ದು, ಅದಕ್ಕಾಗಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಟೈಮ್ ಒಳಗೆ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕತ್ತಿದ್ದು. ಅಂದ್ರೆ ಒಬ್ಬೊಬ್ರಿಗೆ ಯೂಸ್ ಆಗ್ತೈತಿ, ಒಬ್ಬೊಬ್ರಿಗೆ ಯೂಸ್ ಆಗಂಗಿಲ್ಲ. ಅಂದ್ರೆ ಯಾರಿಗೆಲ್ಲ ಇಷ್ಟ ಇರುತ್ತಲ್ಲ ಅವರಿಗೆ ತೋರಿಸ್ರಿ ಅಕ್ಕ ಅಂತ ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರು ಅಂತೇಳಿ ನಾನು ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ ರೀ. ಯಾರಿಗಾದರೂ ಅದು ಇಷ್ಟ ಆಗ್ಲಿಕ್ಕಂದ್ರೆ ಪ್ಲೀಸ್ ಸ್ಕಿಪ್ ಮಾಡಿ ನೋಡಿಬಿಡ್ರಿ. ಅಂದ್ರೆ ದಿನ ದಿನ ಏನು ಇದನ್ನ ನೋಡೋದಪ್ಪ ಅಂತ ಅನಿಸ್ತಿರ್ತೈತಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಮತ್ತು ಯೂಸ್ ಆಗಿದ್ರೆ ನಿಮ್ಗೆ ಪ್ಲೀಸ್ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಬೆಳಗ್ಗೆ ಎದ್ದು ಸ್ವಲ್ಪ ಮಾಡಿಬಿಟ್ರೆ ಮೈಯೆಲ್ಲ ಹಗುರ ಇರುತ್ತಂತ ನನ್ನ ಅಭಿಪ್ರಾಯ. ನಿಮ್ಗೆ ಇಷ್ಟ ಆಗ್ತಿದ್ರೆ ನೀವು ಕಲ್ತ್ಬಿಟ್ಟು ಮಾಡ್ಬೋದು. ನಾನಂತೂ ಈಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಎಲ್ಲ ಬಾಡಿ ಮೂಮೆಂಟ್ ಮಾಡೋದ್ರಿಂದ ಫುಲ್ ನಮ್ದು ಎನರ್ಜಿ ಲೆವೆಲ್ನೂ ಜಾಸ್ತಿ ಆಗ್ತೈತಿ. ಫುಲ್ ಕೈ ಕಾಲು ಎಲ್ಲ ಚಲೋ ಇರ್ತಾವ್ರಿ. ಅಂದರೆ ನರಗಳೆಲ್ಲ ಆ್ಯಕ್ಟಿವ್ ಆಗಿರ್ತಾವೆ. ಅದಕ್ಕಾಗಿ ಈ ರೀತಿ ಎಲ್ಲ ಮಾಡೋದು ಬೆಸ್ಟ್ ನೋಡಿರಿ. ನಾನಂತೂ ಡೈಲಿ ನನಗೆ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಅಂದರೆ ಇಷ್ಟು ತೋರಿಸಿದ್ದಲ್ರಿ, ಇವತ್ತು ಲಾಸ್ಟ್ ಡೇ, ಅಂದರೆ ಇನ್ನೂ ಜಾಸ್ತಿ ಇರ್ತಾವೆ, ಬಟ್ ಈಗ ಬೋರ್ ಆಗೈತಿ, ಮತ್ತಿನ್ನು ಜಾಸ್ತಿ ಶೇರ್ ಮಾಡಿಬಿಟ್ರೆ ಮತ್ತೆಲ್ಲಿ ಅಂತೇಳಿ ಇವತ್ತು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದು. ಆದಷ್ಟು ಕಮ್ಮಿ ಎಡಿಟ್ ಮಾಡಿದ್ದು, ಅಂದರೆ ಕಮ್ಮಿ ಟೈಮ್ ಒಳಗೆ ರೀ. ಹಾಗಾದ್ರೆ ಈಗ ಇದು ನಾಲ್ಕನೇ ಆಸನ. ಅಂದ್ರೆ ಈ ರೀತಿ ಮಾಡೋದ್ರಿಂದ ಹೊಟ್ಟೆ ಮೇಲೆ ಪ್ರೆಷರ್ ಬಿದ್ದುಬಿಟ್ಟು ಹೊಟ್ಟಿದ್ದು ಏನು ಗೊಜ್ಜಿರ್ತೈತಲ್ರಿ, ಅದು ಕಡಿಮೆ ಆಗುತ್ತೆ. ಅಂದ್ರೆ ಫ್ಯಾಟ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಆರಾಮ್ಸ್ರಿ ಒಂದು ಬೆಡ್ಶೀಟ್ ಹಾಸ್ಕೊಂಡ್ಬಿಟ್ಟು ಈ ರೀತಿ ಎಕ್ಸಸೈಸ್ ಅಥವಾ ಯೋಗ ಅನ್ಬೋದು, ಮಾಡ್ಬೋದು. ಹಂಗೆ ಉಸಿರನ್ನ ಗಮನ ಕೊಡ್ಬೇಕ್ರಿ. ಅಂದ್ರೆ ದೀರ್ಘವಾಗಿ ಉಸಿರು ತಗೋದು ಮತ್ತು ಸಾವಕಾಶ ಬಿಡ್ತಾ ಇದ್ದಾಗ ಅದು ಬೆನಿಫಿಟ್ ಜಾಸ್ತಿ ಆಗ್ತೈತ್ರಿ. ಹಾಗಾದ್ರೆ ಈ ರೀತಿ ಎಲ್ಲ ಮಾಡಿಬಿಟ್ರೆ ಅಂದ್ರೆ ಒಂದು 30-40 ವಯಸ್ಸಾಯ್ತಲೋ ಏನೂ ಮಾಡೋಕೆ ಆಗಂಗಿಲ್ಲ. ಅಂದ್ರೆ ನಮ್ಮ ಬಾಡಿ ನಮ್ದು ಮಾತು ಕೇಳಂಗಿಲ್ಲ, ಫುಲ್ ಎಲ್ಲಿ ಕುಂತಲ್ಲೇ ಕುಂತು ಬಿಡೋದಾಗುತ್ತೆ. ಅದಕ್ಕಾಗಿ ಒಂದು ಇಷ್ಟು ಮಾಡಿಬಿಟ್ರೆ ಡೈಲಿ ಚಲೋ ಇರ್ತೈತೆ ಅಂತ ನನ್ನ ಅಭಿಪ್ರಾಯ. ಅದು ನಿಮಗೆ ಏನು ಅನ್ಸುತ್ತೆ ಅಂತ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ನಾನು ತೋರಿಸಿದ್ದು ನಿಮ್ಗೆ ಯೂಸ್ ಆಗೈತೆ ಇಲ್ಲ ಅಂತೇಳಿ ಅದನ್ನೂ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಆ್ಯಕ್ಚುಲಿ ಭಾಳ ಜನ ಕೇಳಾಕತ್ತಿದ್ರು, ಅಕ್ಕ ನೀವು ಯೋಗ ಯಾವ ರೀತಿ ಮಾಡ್ತೀರಿ, ಪ್ಲೀಸ್ ಶೇರ್ ಮಾಡಿರಿ ಅಂತ ಹೇಳಿದ್ದಕ್ಕೆ ನಾನು ಶೇರ್ ಮಾಡ್ಕೊಳಕತ್ತಿದ್ದೆ ಅಷ್ಟೇ ರೀ. ಇವತ್ತು ಆ್ಯಕ್ಚುಲಿ ನಂಗೆ ಇದು ಅದು ಮಾಡಿ ಇಟ್ಟಿದ್ದೆ, ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಅಂದ್ರೆ ಒಬ್ರು ಸಿಸ್ಟರ್ ಅಂದಿದ್ರು, ಅಂದ್ರೆ ಅವ್ರ ಬಗ್ಗೆ ಏನು ತಪ್ಪಂತ ಹೇಳಾಕತ್ತಿಲ್ಲ ನಾನು, ಅವ್ರಿಗೇನು ಮನ್ಸಿಗೆ ಅನ್ಸುತ್ತಲ್ಲ ಅವರು ಹೇಳೋ ಅಧಿಕಾರ ಅವ್ರಿಗೆ ಇರ್ತೈತಿ. ಯಾಕಂದ್ರೆ ನೋಡ್ತಾರೆ ಅಂದಮೇಲೆ ಅವ್ರಿಗೆ ಅನ್ಸಿದ್ದನ್ನು ಹೇಳಾಕ ನನಗೇನು ಬೇಜಾರೇನು ಅನ್ಸಂಗಿಲ್ಲ ರೀ. ಬೋರ್ ಆಕತ್ತೈತ್ರಿ ಅಕ್ಕ ಅಂತ ಅನ್ನಕತ್ತಿದ್ರು. ಅದಕ್ಕೇನು ಎಲ್ಲರಿಗೆ ಒಂದೊಂದು ರೀತಿ ಅನಿಸ್ತಿರ್ತೈತಲ್ರಿ. ಅವ್ರು ಹೇಳಿದ್ದಕ್ಕೆ ನನಗೇನು ಬೇಜಾರಿಲ್ಲ, ಏನು ಖುಷಿನೇ ಐತಿ. ಅದಕ್ಕಾಗಿ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗ್ತೈತಿ. ಅದಕ್ಕೆ ಭಾಳ ಕೇಳಿದ್ರಂತ ಶೇರ್ ಮಾಡ್ಕೊಂಡಿದ್ದು. ಈ ರೀತಿ ಎಲ್ಲ ಆಸನಗಳು ಮಾಡೋದ್ರಿಂದ ಫುಲ್ ಬ್ಯಾಕ್ ಪೇನ್ ಮತ್ತು ಸೊಂಟು ಎಲ್ಲ ನೋವು ಕಮ್ಮಿ ಆಗ್ತೈತ್ರಿ. ನನಗೂ ಅಷ್ಟೊಂದು ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಅದು ನಾವು ಯೋಗ ಎಲ್ಲ ಮಾಡಂದಾಗ ಡ್ರೆಸ್ ಆ ಕಡೆ ಈ ಕಡೆ ಆಗ್ತಿರ್ತೈತಿ. ನಾನಂತೂ ಒಂದು 30-40 ಸಲ ಡ್ರೆಸ್ಸನ್ನು ನೀಟ್ ಮಾಡ್ಕೊಂಡಿರ್ಬೇಕು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅಂದರೆ ಜಾಸ್ತಿ ಎಲ್ಲ ಹಾಕ್ಬಿಟ್ರೆ ಇದು ಲೆಂತಿ ಆಗುತ್ತೆ ರೀ, ಮತ್ತು ನಿಮಗೂ ನೋಡೋಕೆ ಇಷ್ಟ ಆಗಂಗಿಲ್ಲ, ಅಂದ್ರೆ ಬೇಸರ ಬಂದ್ಬಿಡ್ತೈತಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟ ಹಾಕಿದ್ದು. ನಾನು ಮಾಡೋ ಆಸನಗಳೆಲ್ಲ ನೀವು ಟ್ರೈ ಮಾಡ್ಬೋದು, ಯಾರಿಗೆಲ್ಲ ಮಾಡೋಕೆ ಇಷ್ಟ ಇದ್ರೆ. ಅಂದ್ರೆ ರೀ ಇಡೀ ದಿವಸ ಮನ್ಯಾಗ ಏನು ಇದ್ದಿರ್ತೀವಲ್ಲ, ಸ್ವಲ್ಪ ಬೆಳಗ್ಗೆ ಎದ್ದು ಯೋಗ ಎಲ್ಲ ಮಾಡಿಬಿಟ್ರೆ ಆ್ಯಕ್ಟಿವ್ ಆಗಿರ್ತೀವಿ ರೀ. ಅಂದ್ರೆ ಇಡೀ ದಿವಸ ಸುಮ್ಮನೆ ಹಿಂಗೆ ಕುಂತ್ಬಿಟ್ರೆ ಇನ್ನಷ್ಟು ಸುಸ್ತಾಗ್ತೈತಿ, ಮತ್ತು ಏನೂ ಮಾಡಬೇಕು ಕೆಲಸ ಮಾಡ್ಬೇಕಂತ ಅನ್ಸೋದೇ ಇಲ್ಲ. ಅದಕ್ಕಾಗಿ ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ಬಿಟ್ಟು ಈ ರೀತಿ ಎಲ್ಲ ಯೋಗ ಮಾಡಿಬಿಟ್ರೆ ಮೈಂಡ್ನು ಫ್ರೆಶ್ ಇರ್ತೈತಿ, ಮತ್ತು ನಾವು ಆ್ಯಕ್ಟಿವ್ ಆಗಿರ್ತೀವಿ ರೀ. ಮತ್ತು ಕೈಕಾಲು ನೋವಾಗಲಿ, ಸೊಂಟ ನೋವಾಗಲಿ, ಮತ್ತು ಏನಂತಾರೆ ಆಲಸ್ಯತನ ಅಂತೀವಿ, ಆ ಥರ ಎಲ್ಲ ಅನ್ಸಂಗಿಲ್ಲ ರೀ. ಎಲ್ಲ ಆಸನಗಳೆಲ್ಲ ಮುಗಿಸ್ಬಿಟ್ಟು ಲಾಸ್ಟಿಗೆ ಏನೈತಲ್ಲ ಕಪಾಲಭಾತಿ ಮತ್ತು ಅಲೋಮ ವಿಲೋಮ ಪ್ರಾಣಾಯಾಮ ಅಂತೂ ಮಿಸ್ ಮಾಡೋಕೆ ಹೋಗ್ಬಾರ್ದು ನೋಡ್ರಿ. ಒಂದು ಅಟ್ಲೀಸ್ಟ್ 5ರಿಂದ 10 ನಿಮಿಷ ಅಥವಾ ಒಂದು 3ರಿಂದ 4 ನಿಮಿಷ ಆದರೂ ಮಾಡ್ಕೊಂಬಿಟ್ರೆ ಬೆಸ್ಟ್ ನೋಡ್ರಿ. ಅಂದ್ರೆ ಪ್ರಾಣಾಯಾಮ ಭಾಳ ಬೆನಿಫಿಟ್ ಐತಿ. ಈಗ ಎಲ್ಲ ಕೆಲಸನೂ ಮುಗೀತು, ಮತ್ತು ಜಳಕ ಮಾಡಿದ್ದೀವಿ ರೀ. ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತಂತೂ ಸಿಂಪಲ್ಲಾಗೆ ಒಂದು ಲಾಗನ್ನು ಶೇರ್ ಮಾಡ್ಕೊಂಡಿದ್ದು, ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಜಾಸ್ತಿ ಏನು ವಿಡಿಯೋ ಮಾಡೋಕೆ ಹೋಗಿಲ್ಲ.
ಅದಕ್ಕಾಗಿ ಸ್ವಲ್ಪ ಸಿಂಪಲಾಗಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವೆಲ್ಲ ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋ ಮಾಡ್ಬೇಕಂತೇಳಿ ಇಷ್ಟು ಮನ್ಸು ಬರ್ತೈತಿ. ಅದಕ್ಕಾಗಿ ಕೇಳಾಕತ್ತಿದ್ದು ನೋಡಿರಿ. ಈಗ ಫೈನಲಿ ನಾಷ್ಟಕ್ಕೆ ರೆಡಿ ಮಾಡಿದೆ ನೋಡಿರಿ. ಉಪ್ಪಿಟ್ಟು ಮತ್ತು ಚೂಡ ಅಂದ್ರೆ ನನ್ನ ಮಕ್ಕಳಿಗೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕಾಗಿ ತರಕಾರಿ ಎಲ್ಲ ಹಾಕಿಬಿಟ್ಟು ಉಪ್ಪಿಟ್ಟು ರೆಡಿ ಮಾಡಿದ್ನಿ. ಇನ್ನು ಎಲ್ಲರಿಗೂ ಮಸ್ತಾಗಿ ಉಪ್ಪಿಟ್ಟು ಚೂಡ ಹಾಕಿ ಕೊಡ್ಬೇಕು ನೋಡ್ರಿ. ಅಂದ್ರೆ ನನ್ನ ಮಕ್ಕಳಿಗೆ ಉಪ್ಪಿಟ್ಟು ಮಾಡಿಬಿಟ್ರೆ ಚುಮ್ಮರಿ ಮಾಡ್ಲಿಕ್ಕಂದ್ರೆ ಒಂಥರ ಮಾಡ್ತಿರ್ತಾರೆ, ಅಂದ್ರೆ ಏನೋ ಬ್ಯಾಸರ ಮಾಡ್ಕೊತಿರ್ತಾರೆ. ಅಂದ್ರೆ ಚುಮ್ಮರಿ ಇದ್ಬಿಟ್ರೆ ಮಾಡಿರ್ತೀನಿ ರೀ, ಇದ್ದಿದ್ದಿಲ್ಲ ಅಂದ್ರೆ ಮಾಡಕ್ಕೆ ಹೋಗಂಗಿಲ್ಲ. ಈ ಮೊನ್ನೆನೇ ಒಂದು ತಿಂಗಳಾಗಿಲ್ಲ ಚುಮ್ಮರಿ ಚೀಲ ತಂದುಬಿಟ್ಟು ಆಲ್ರೆಡಿ ಖಾಲಿ ಹಾಕಿ ಬಂದು, ಅಂದ್ರೆ ಆಲ್ರೆಡಿ ಸ್ವಲ್ಪ ಉಳಿದಿದ್ದು ಅಲ್ರಿ, ಬಿಸ್ಲಿಗೆ ಹಾಕಿ ಇಟ್ಟಿದ್ದೀನಿ ಹಸನ್ ಮಾಡಿಬಿಟ್ಟು. ಇನ್ನು ಇವತ್ತು ನಾಳೆಗೆ 2 ದಿವ್ಸನಾಗ ಖಾಲಿ ಮಾಡಿಬಿಡ್ತಾರೋ, ಅಂದ್ರೆ ಅಷ್ಟು ಇಷ್ಟಪಡ್ತಾರೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಚುಮ್ಮರಿ ಅಂದ್ರೆ. ಉಪ್ಪು ಖಾರ ಹಚ್ಬಿಟ್ರೆ ಆಯಿತು, ತಿನ್ನೋಕ್ಕೂ ರುಚಿ ಅನಿಸ್ತೈತಿ ಮತ್ತು ಟೈಮ್ ಪಾಸ್ನೂ ಆಗ್ತೈತಲ್ರಿ. ಈಗ ಬೆಳಗ್ಗೆ ನಾಷ್ಟ ಮಾಡಿ ಅರ್ಬಿ ಗಿರ್ಬಿ ಎಲ್ಲ ತೊಳೆದ್ಬಿಟ್ಟು ಇದು ಎಡಿಟಿಂಗ್ ಮಾಡಿ ಮಧ್ಯಾಹ್ನ ಇದ್ರೆ ಏನೋ ಅಡುಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ. ಅದಕ್ಕಾಗಿ ಅದು ಪಾಲಕ್ ಸಾಂಬಾರು ಇತ್ತು, ಅದ್ರಾಗ ಗೋಧಿ ಹಿಟ್ಟು ಎಲ್ಲ ಹಿಟ್ಟು ಹಾಕಿಬಿಟ್ಟು ತಾಲಿಪಟ್ಟಿ ಮಾಡಿಕೊಟ್ಟಿದ್ದೆ ರೀ. ಈಗ ತಾಲಿಪಟ್ಟಿ ಎಲ್ಲ ತಿಂದ್ಬಿಟ್ಟು ಸುಮ್ಮನೆ ಕುಂತಿದ್ವಿ. ಇವತ್ತಂತೂ ಜಾಸ್ತಿ ಏನೋ ಕೆಲಸನೇ ಮಾಡಿಲ್ಲ ರೀ, ಫುಲ್ ಬೇಸರ ಅಂತ ಅನ್ಸಾಕತ್ತಿತ್ತು. ಕೆಲಸ ಇದ್ರೂ ಬೇಸರ ಆಗುತ್ತೆ, ಕೆಲಸ ಇರ್ಲಿಕ್ಕೂ ಬೇಸರ ಆಗುತ್ತೆ. ಅಂದರೆ ಎಷ್ಟು ಜಾಸ್ತಿ ಕೆಲಸ ಆಯ್ತಪ್ಪ ಅಂತ ಅವಾಗ ಬೇಸರ ಆಗುತ್ತೆ. ಏನೋ ಕೆಲಸನೇ ಇಲ್ಲ, ಏನು ಮಾಡಬೇಕು ಅಂತ ಒಂದ್ಸಲ ಅನಿಸ್ತೈತಿ. ಈಗ ಫೈನಲಿ ಟೈಮ 6 ಗಂಟೆ ಆಗೈತೆ ನೋಡ್ರಿ. ಅಂದರೆ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಚಹಾ ಮಾಡಿಕೊಡ್ಲೇನಂತ ಕೇಳಿದೆ. ಚಹಾ ಬೇಡ, ಕ್ಯಾರೆಟ್ ಹಲ್ವಾ ಮಾಡಿಕೊಡು ಅಂತಂದರು ತನು ಮನು ಮತ್ತು ನಮ್ಮ ಮನೆಯವರು. ಎಲ್ಲರಿಗೂ ಒಂದೊಂದು ಬಟ್ಲ ಆಗುತ್ತೆ, ಅದನ್ನೇ ರೆಡಿ ಮಾಡಿ ಕೊಟ್ರಾಯ್ತಂತ ಕ್ಯಾರೆಟ್ ಎಲ್ಲ ಹೆರ್ಚ್ಬಿಟ್ಟು ಮಾಡಿಕೊಡ್ಬೇಕು ನೋಡ್ರಿ. ಅಂದರೆ ಚಹಾ ಕುಡಿಯೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಈ ಕಡೆ ಸ್ವೀಟ್ ತಿಂದಂಗೂ ಆಗುತ್ತೆ, ಮತ್ತು ಅದು ಕ್ಯಾರೆಟ್ ತಿನ್ನೋದು ಒಳ್ಳೇದಲ್ರಿ. ಅಂದರೆ ಸಕ್ಕರೆ ಹಾಕಿ ಮಾಡಿದ್ದೀವತ್ತ, ಆ್ಯಕ್ಚುಲಿ ಬೆಲ್ಲ ಹಾಕಿ ಮಾಡಬೇಕಿತ್ತು, ಬೆಲ್ಲ ಖಾಲಿಯಾಗಿತ್ತು. ತಂದ ಕೂಡಲೇ ಮಾಡ್ತೀನಂತಂದೆ, ಇಲ್ಲ ಸಕ್ಕರೆನೇ ಹಾಕಿ ಮಾಡಂತಂದರು ತನು ಮನು. ಅದಕ್ಕೆ ಅದನ್ನೇ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಕ್ಯಾರೆಟ್ ಎಲ್ಲ ಹೆರ್ಚ್ಕೋಬೇಕು, ಜಾಸ್ತಿ ಇದ್ದಿತ್ತಿಲ್ಲ ರೀ, ಅಂದ್ರೆ ಅರ್ಧ ಕೆಜಿ ಅಷ್ಟೇ ಇದ್ದು ಆಲ್ರೆಡಿ ಅರ್ಧ ಕೆಜಿ ಅಷ್ಟು ಖಾಲಿ ಆಗಿದ್ದಾವೆ. ಅಂದ್ರೆ ನಮ್ಮ ತನು ಇದ್ರೆ ಮೊನ್ನೆನೇ ತಂದ ಕೂಡಲೇ ಮಾಡಿಕೊಡು ಅಂತಂದಿದ್ಲು, ಮಾಡ್ಕೊಡಕ್ಕೆ ಹೋಗಿತ್ತಿಲ್ಲ ರೀ. ಅದಕ್ಕಾಗಿ ಇವತ್ತರೆ ಸ್ವಲ್ಪ ಅದಾವು, ಮತ್ತು ನಾಳೆ ತಂದ್ರೆ ಆಯಿತು. ನಾಳೆ ಹೆಂಗಾದರೂ ರವಿವಾರ ಐತಲ್ರಿ, ಅದಕ್ಕೆ ಇವತ್ತು ಖಾಲಿನೂ ಆಗ್ತಾವೆ, ಮತ್ತು ಅವ್ರಿಗೆ ಮಾಡಿಕೊಟ್ಟಂಗೂ ಆಗ್ತೈತಿ. ನಾನು ತಿಂತೀನಿ, ನನಗೂ ಇಷ್ಟ ಆಗ್ತೈತಿ. ಆದರೆ ಸ್ವೀಟ್ ಜಾಸ್ತಿ ತಿನ್ನಬಾರ್ದು ಅಂತಾರೆ, ಆದರೆ ಏನೋ ಅದು ಕೇಳಂಗಿಲ್ಲ ರೀ, ಮನ್ಸು ಇಷ್ಟ ಪಡ್ತೈತಲ್ಲ, ಹೀಗಾಗಿ ತಿಂದ್ಬಿಡೋದಾಗುತ್ತೆ ಇಷ್ಟಪಟ್ಟಿದ್ದು.
ಆ್ಯಕ್ಚುಲಿ ವಯಸ್ಸಾದಂಗೆ ಆದಂಗೆ ಸ್ವೀಟ್ ತಿನ್ನೋದು ಕಮ್ಮಿ ಮಾಡ್ಬೇಕಂತ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ಡೈಲಿ ಬೆಳಗ್ಗೆ ಅದು ಸಂಜೆಗೆ ತಿಂತಿದ್ರು ಅವಾಗಿನ ಮಂದಿ ಎಲ್ಲರೂ. ಇತ್ತೀಚೆಗಂತೂ ಏನು ತಿಂದ್ರೂ ಎಲ್ಲದಕ್ಕೂ ಹೆಲ್ತ್ ಪ್ರಾಬ್ಲಮ್ ಬಂದೇ ಬಿಡ್ತೈತಿ, ಅದೇ ಭಯ ಆಗ್ತೈತಿ. ಈಗ ಫೈನಲಿ ಅದು ಮ್ಯಾಲಿಂದೆಲ್ಲ ಸಪ್ಪಿ ತೆಗೆದು ಹೆರ್ಚ್ಕೊಳಕಂತೀನಿ ನೋಡಿರಿ. ಈ ರೀತಿ ಹೆರ್ಚಿ ಮಾಡಿಬಿಟ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಕುಕ್ಕರ್ ಒಳಗೆಲ್ಲ ಕಟ್ ಮಾಡಿಬಿಟ್ಟು ಹಾಲು ಹಾಕಿ ಕುದಿಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಜಲ್ದಿ ಆಗ್ತೈತಿ. ಸ್ವಲ್ಪ ಇತ್ತಲ್ರಿ, ಅದಕ್ಕಾಗಿ ಕಡಾಯಿ ಒಳಗೆ ಮಾಡ್ಕೊಂಡ್ರೆ ಐತಂತ ಮಾಡ್ಕೊಳಕತ್ತಿದ್ದು ನೋಡಿರಿ. ಅದನ್ನೆಲ್ಲ ಕಟ್ ಮಾಡಿ ಹುರಿದ್ಬಿಟ್ಟು ಲಾಸ್ಟಿಗೆ ಹಾಲು ಮತ್ತು ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ರೆ, ಸಕ್ಕರೆ ಹಾಕಿ ಮಸ್ತಾಗಿ ಹಲ್ವಾ ರೆಡಿ ಆಗುತ್ತೆ ನೋಡಿರಿ. ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದಿಲ್ಲ, ಅದಕ್ಕಾಗಿ ನಾನು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಆಲ್ರೆಡಿ ನಾನು ಈ ರೆಸಿಪಿ ಶೇರ್ ಮಾಡಿದ್ದೀನಿ. ಸಿಂಪಲ್ಲಾಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಹೊರಗಡೆಯಿಂದ ಸ್ವೀಟ್ ತಂದು ಕೊಡೋಕ್ಕಿಂತ ಮಕ್ಕಳಿಗೆ ಈ ರೀತಿ ನೀವು ಮಾಡಿ ಇಟ್ಬಿಟ್ರೆ ಒಂದು 2-3 ದಿವಸ ಆರಾಮ್ಸ್ರಿ ತಿನ್ಬೋದು. ಸ್ವೀಟ್ ಬೇಕಂದಾಗ ಹಾಕಿ ಕೊಟ್ರಾಯ್ತು, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇವಾಗ ಕ್ಯಾರೆಟ್ ಹಲ್ವಾನು ರೆಡಿ ಐತೆ ನೋಡಿರಿ. ಇಷ್ಟೇ ಆಗಿದ್ದು ಒಂದು ಮನುಷ್ಯಾಗ ಒಬ್ಬ ಒಂದು ಇಷ್ಟಿಷ್ಟ ಬರುತ್ತಂದ್ರೆ ಒಂದು ಬಟ್ಲು ಅಷ್ಟೇ ಬರುತ್ತೆ. ಚಾದ ಬದಲಿ ಇದನ್ನೇ ನಾವು ಕ್ಯಾರೆಟ್ ಹಲ್ವಾ ತಿಂದೀವಿ ನೋಡಿರಿ. ಈಗ ಮಾಡಿಬಿಟ್ಟು ಎಲ್ಲರಿಗೆ ಹಾಕಿಕೊಟ್ಟು ನಾನು ತಿಂದು ಕ್ಯಾರೆಟ್ ಹಲ್ವಾ ಎಲ್ಲ ತಿಂದಮೇಲೆ ಬೀಸ್ಕೊಂಡು ಬರ್ಬೇಕಾಗೈತ್ರಿ. ಕಡ್ಲೆಬೇಳೆ ಮತ್ತು ಅಕ್ಕಿ ಬೀಸ್ಕೊಂಡು ಬರ್ಬೇಕಂತ ಹೊಂಟೀವಿ ನೋಡಿರಿ. ಅಂದ್ರೆ ಭಾಳ ದಿವಸ ಆಯಿತು ಅದು ಎಲ್ಲ ಅಕ್ಕಿ ತೊಳೆದು ಹಾಕಿ ಇಟ್ಬಿಟ್ಟು. ಫೈನಲಿ ಇವತ್ತು ನಮ್ಮ ಮನೆಯವ್ರಿಗೆ ಹೋಗೋಣ ಅಂತ ಅಂದೆ. ಇಲ್ಲ ಮನು ನೀನು ಹೋಗ್ಬೇರಿ, ನಾನು ಕೂಡ್ತೀನಿ, ನಂಗೆ ಸುಸ್ತಾಗತ್ತೆ ಅಂದ್ರೆ. ಅದಕ್ಕೆ ನಾನು ಮನು ಹೊಂಟೀವಿ ನೋಡ್ರಿ. ಆಲ್ರೆಡಿ ಟೈಮ್ 7:30 ಹೋಗೈತಿ, ಸ್ವಲ್ಪ ಕತ್ಲಿನೇ ಆಯಿತು. ಅಂದ್ರೆ 9 ಗಂಟೆ ತನಕ ಬೀಸ್ತಾರು, ಅದಕ್ಕೆ ಬೀಸ್ಕೊಂಡು ಬಂದ್ಬಿಡೋಣ ಬಿಡ ನಡಿಯಪ್ಪ ಅಂತ ಹೊಂಟೀವಿ ನೋಡ್ರಿ. ಅಂದ್ರೆ ಹಂಗೆ ಬಿಟ್ಟು ಕೂಡಲೇ ಏನಾಗುತ್ತೆ, ನಾಳೆ ನಾಳೆ ಅನ್ಕೊಂತ ಅದು 15 ದಿವಸ ಆಯ್ತು ಅನ್ಸುತ್ತೆ ಅವ್ನು ತೊಳೆದು ಹಾಕಿಬಿಟ್ಟು. ಮತ್ತು ಮನುಗಿದ್ರೆ ಚೀಲ ಮಾಡ್ಕೊಳಕ್ಕೆ ಕಡ್ಲೆ ಹಿಟ್ಟೂ ಬೇಕಾಗಿತ್ತು. ಅಂಗಡಿಯಲ್ಲಿ ತಂದುಬಿಟ್ರೆ ಅಷ್ಟು ಸರಿ ಇರಂಗಿಲ್ಲಲ್ರಿ. ಅದಕ್ಕೆ 1-2 ಕೆಜಿ ಕಡ್ಲೆಬೇಳೆನೂ ಬೀಸ್ಕೊಂಡ್ರೈತಂತ ಬಿಸ್ಲಿಗೆ ಹಾಕಿ ಇಟ್ಟಿದ್ದೆ. ಈಗ ನಾನು ಮನು ಬೀಸಾಕ ಹೊಂಟೀವಿ ನೋಡಿರಿ. ಬೀಸ್ಕೊಂಡು ಬಂದ ತಕ್ಷಣ ಫಸ್ಟಿಗೆ ಅಡ್ಗೆ ಮಾಡಿದ್ದು. ಟೈಮ್ ಆಲ್ರೆಡಿ 9 ಗಂಟೆ ಆಗಿ ಬಂದಿತ್ತು, ಕೂಡಾಕೂ ಟೈಮ್ ಇದ್ದಿದ್ದಿಲ್ಲ. ಅದಕ್ಕೆ ಪಟ್ ಪಟ್ ಅಂತೇಳಿ ಶೇಂಗಾ ಅನ್ನಕ್ಕೆ ಇಟ್ಬಿಟ್ಟು ಶೇಂಗಾ ಸಾಂಬಾರು ಮಾಡಿ ಊಟ ಮಾಡ್ಕೊಂಡ್ರಾಯ್ತಂತ ಅಡ್ಗೆನೂ ರೆಡಿ ಮಾಡಿದೆ ರೀ. ರೊಟ್ಟಿ ಏನು ಮಾಡಕ್ಕೆ ಹೋಗಲಿಲ್ಲ, ತಂಗೋ ರೊಟ್ಟಿ ಇದ್ದು ನಮ್ಮ ಮನೆಯವ್ರು ಮಾಡಕ್ಕೆ ಹೋಗಬೇಡ ಬಿಡು, ಅದನ್ನೇ ಉಣ್ಣಕ್ಕೆ ಬರುತ್ತೆ, ಒಂದು ರೊಟ್ಟಿ ಉಂಡು ಅನ್ನ ಸಾಂಬಾರು ಅಂತಂದರು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ.